ನಕಲಿ ವೈದ್ಯರ ಜೊತೆ ಕೈ ಮಿಲಾಯಿಸಿದ ಮಂಡ್ಯದ ಸರ್ಕಾರಿ ಅಧಿಕಾರಿಗಳು. 420 ಪೈಲ್ಸ್ ವೈದ್ಯರ ಕ್ಲಿನಿಕ್ಗಳಿಗೆ ಅಸ್ತು ಎಂದ ಮಂಡ್ಯ ಆರೋಗ್ಯ ಇಲಾಖೆಗೆ ಹಫ್ತಾ ಫಿಕ್ಸ್. ಸಭಾ, ಭಾರತ್ ಪೈಲ್ಸ್ ಸೇರಿದಂತೆ ಸಕ್ಕರೆ ನಾಡಿನಲ್ಲಿ ನಕಲಿ ವೈದ್ಯರ ಹಾವಳಿ, ಮೌನವಾದ ಮೋಹನ್. ನಕಲಿ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳದ ಡಿಎಚ್ಒ ಮೋಹನ್ಗೆ ಸಿಕ್ಕ ದುಬಾರಿ ಗಿಫ್ಟ್ ಏನು? ನಕಲಿ ಪೈಲ್ಸ್ ಕ್ಲಿನಿಕ್ ವಿರುದ್ಧ ಕ್ರಮ ವಹಿಸಲು ಡಾಕ್ಟರ್ ಮೋಹನ್ ಹಿಂದೇಟು, ಮಂಡ್ಯ ಡಿಎಚ್ಒಗೆ ಸಿಕ್ತ ಕಿಕ್ ಬ್ಯಾಕ್. ಮೈಸೂರಿನಿಂದ ಕಾಲ್ಕಿತ್ತ ದಗಲ್ಬಾಜಿ ವೈದ್ಯರಿಗೆ ಸಿಕ್ತು ಮಂಡ್ಯ ಆರೋಗ್ಯ ಇಲಾಖೆಯ ಅಭಯ ಹಸ್ತ. ಡಿಎಚ್ಒ ಮೋಹನ್ ಮೌನಕ್ಕೆ ಸಿಕ್ಕ ಉಡುಗೊರೆ ಏನು? ಸರ್ಕಾರದ ಸಂಬಳಕ್ಕೆ ದ್ರೋಹ ಬಗೆದ್ರ ಅಧಿಕಾರಿಗಳು. ಭ್ರಷ್ಟ ಅಧಿಕಾರಿಗಳಿರೋವರೆಗೂ ಸರ್ಕಾರದ ಯಾವುದೇ ಯೋಜನೆ, ಕಾಯ್ದೆ ಕಾನೂನುಗಳು ಸಮರ್ಪಕವಾಗಿ ಜನರಿಗೆ ತಲುಪೋದಿಲ್ಲ. ಅದೊಂದು ರೀತಿ ಬೇಲಿಯೇ ಎದ್ದು ಹೊಲಮೇದಂತಿರುತ್ತದೆ. ಅಂಥದ್ದೇ ಒಂದು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯಕ್ಕೆ ಜಿಲ್ಲೆಯ ಬಡಜೀವಗಳನ್ನು ಬಲಿ ಕೊಡಲು ಸಿದ್ಧರಾಗಿರುವ ಸ್ಟೋರಿ ಇದು. ಒಂದು ಕಾಲದಲ್ಲಿ ಮೈಸೂರಿನ ಗಲ್ಲಿ ಗಲ್ಲಿಗಳಲ್ಲಿ ನಕಲಿ ಪೈಲ್ಸ್ ವೈದ್ಯರದ್ದೇ ಹಾವಳಿ. ನಮ್ಮನ್ನ ಹೇಳೋರಿಲ್ಲ ಕೇಳೋರಿಲ್ಲ ಎಂದು ತಮ್ಮಲ್ಲಿಗೆ ಬರುವ ರೋಗಿಗಳಿಗೆ ಚಿಕಿತ್ಸೆ ಕೊಡುವ ಆಲೋಚನೆಗಿಂತ ಅವರಿಂದ ದುಡ್ಡು ಕೀಳುವ ತಂತ್ರವನ್ನ ಬಹಳ ಚೆನ್ನಾಗಿ ಕರಗತ ಮಾಡಿಕೊಂಡಿದ್ರು. ಇದಕ್ಕೆ ಬ್ರೇಕ್ ಹಾಕುವ ಉದ್ದೇಶದಿಂದ ಮೈಸೂರಿನ ಆರೋಗ್ಯಾಧಿಕಾರಿಗಳು ಕಠಿಣ ಕ್ರಮಗಳನ್ನು ಅನುಷ್ಠಾನಕ್ಕೆ ತಂದರು. ದಾಖಲೆಗಳನ್ನು ಪರಿಶೀಲಿಸಿದ ನಂತರವಷ್ಟೇ ಕ್ಲಿನಿಕ್ ತೆರೆಯಲು ಅನುಮತಿ ಎಂಬಂತೆ ಮಾಡಿದ್ರು. ಅದೊಂದು ನಿರ್ಧಾರ ಬಹುತೇಕ ನಕಲಿ ವೈದ್ಯರ ಅವನತಿಗೆ ಕಾರಣ ಎನ್ನಬಹುದು. ಇದರಿಂದ ದಿಕ್ಕೆಟ್ಟ 420 ವೈದ್ಯರು ಜಿಲ್ಲೆಯನ್ನೇ ತೊರೆದು ಅಕ್ಕಪಕ್ಕದ ಜಿಲ್ಲೆಗಳಿಗೆ ವಲಸೆ ಹೋದ್ರು. ಅದರಲ್ಲಿಯೂ ಮುಖ್ಯವಾಗಿ ಸಕ್ಕರೆ ನಾಡು ಮಂಡ್ಯ ನಕಲಿ ವೈದ್ಯರ ಫೇವರೇಟ್ ಡಿಸ್ಟ್ರಿಕ್ಟ್ ಆಗಿ ಮಾರ್ಪಾಡಾಯಿತು. ಹೌದು, ಸಕ್ಕರೆ ನಾಡು ಮಂಡ್ಯದಲ್ಲೀಗ ನಕಲಿ ವೈದ್ಯರುಗಳದ್ದೇ ಪಾರುಪತ್ಯ. ಹೇಳೋರಿಲ್ಲ ಕೇಳೋರಿಲ್ಲ. ಅಕಸ್ಮಾತ್ ಆರೋಗ್ಯ ಇಲಾಖೆಯಿಂದ ಎಂದು ಯಾರಾದರೂ ಬಂದ್ರೆ ಕಾಂಚನದ ಸದ್ದಿಗೆ ಸುಮ್ಮನಾಗದ ಅಧಿಕಾರಿ ಮಂಡ್ಯದಲ್ಲಿಲ್ಲ ಎಂಬ ಗುಸುಗುಸು ಮಾತುಗಳು ನಕಲಿ ವೈದ್ಯರ ವಾಟ್ಸಪ್ ಗ್ರೂಪ್ನ ಸ್ಲೋಗನ್ ಎನ್ನಲಾಗಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ, ಪಾಂಡವಪುರ, ಮಳವಳ್ಳಿ ತಾಲೂಕುಗಳಲ್ಲಿ ಬೀಡು ಬಿಟ್ಟ ನಕಲಿ ವೈದ್ಯರು ಅಲ್ಲಿ ರೋಗಿಗಳನ್ನು ಆರ್ಥಿಕವಾಗಿ ಹಿಂಸಿಸುತ್ತಿದ್ದಾರೆ. ಕೆಆರ್ಪೇಟೆಯ ಸಾಬಾ ಕ್ಲಿನಿಕ್ ವೈದ್ಯ ರಸವುಲ್ಲಾ ಅಲಿಯಾಸ್ ನಿಸಾರ್ ಅಹ್ಮದ್ ಬುರುಡೆ ಮಾತು ಕೇಳಿ ಬದುಕು ಹಾಳು ಮಾಡಿಕೊಂಡವರು ಸಾವಿರ ಮಂದಿ. ಈತನ ಬಳಿ ಸರಿಯಾದ ವೈದ್ಯಕೀಯ ದಾಖಲೆಗಳಿಲ್ಲ. ಪಿಯುಸಿ ಸೇರಿದಂತೆ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಅಂಕಪಟ್ಟಿ ಇಲ್ಲ. ಕೈಯಿಂದ ಬರೆದಿರುವ ಕಾನ್ವೊಕೇಶನ್ ಬಿಟ್ರೆ ಈತ ಗಳಿಸಿದ್ದು ಅಂತ ಯಾವುದೇ ವಿದ್ಯೆ ಇಲ್ಲ. ಅದು ಕೂಡ ಅನ್ಯ ರಾಜ್ಯದ್ದು. ನಕಲಿಯೋ ಅಸಲಿಯೋ ಅದನ್ನು ಸರಿಯಾಗಿ ಮಾಹಿತಿ ಸಂಗ್ರಹಿಸಿಲ್ಲ. ಒಟ್ಟಿನಲ್ಲಿ ಈತನ ಬಳಿ ಕೆಪಿಎಂಇ ಸೇರಿದಂತೆ ಯಾವುದೇ ಅನುಮತಿಯೂ ಇಲ್ಲ. ಅಲ್ಲಿಗೆ ಈತ ವೈದ್ಯ ಎಂದು ದೃಢಪಟ್ಟಿಲ್ಲ. ಇದೇ ಕಾರಣಕ್ಕೆ ಮೈಸೂರಿನ ಈತನ ಕ್ಲಿನಿಕ್ ಬೀಗ ಮುದ್ರೆಯಾಗಿತ್ತು.
ಆದರೆ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಈತ ಚಿಕಿತ್ಸೆ ನೀಡುತ್ತಿದ್ದಾನೆ. ಯಾವುದೇ ರೋಗವಿಲ್ಲದ ವಾಹಿನಿಯ ಸಿಬ್ಬಂದಿಗೂ ಸಹ ನಿಮಗೆ ಇಂಟರ್ನಲ್ ಪೈಲ್ಸ್ ಇದೆ ಎಂದ ಭೂಪ ಈತ. ಈತನ ಕುರಿತು ಮಂಡ್ಯ ಜಿಲ್ಲೆಯ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಮೋಹನ್ ರವರಿಗೆ ಮೌಖಿಕವಾಗಿ ಮಾತನಾಡಿದ್ರು ಯಾವುದೇ ಪ್ರಯೋಜನವಿಲ್ಲ. ಈ ಹಿಂದೆ ಈತನ ಕ್ಲಿನಿಕ್ ಬಂದಾಗಿತ್ತು. ತಾವು ಅನುಮತಿ ನೀಡಬಾರದು, ಅಂಕಪಟ್ಟಿ ಸೇರಿದಂತೆ ದಾಖಲೆಗಳನ್ನು ಪರಿಶೀಲಿಸಿ ಎಂದ್ರು. ಡಿಎಚ್ಒರವರಿಂದ ಯಾವುದೇ ರೆಸ್ಪಾನ್ಸ್ ಇರಲಿಲ್ಲ. ಅಲ್ಲಿಗೆ ನಮಗೊಂದು ವಿಚಾರ ಕನ್ಫರ್ಮ್ ಆಯ್ತು. ಅದೇನಂದ್ರೆ, ನಾವೆಷ್ಟೇ ಬಾಯಿ ಬಡ್ಕೊಂಡ್ರು, ಸಾರ್ವಜನಿಕರು ದೂರು ಕೊಟ್ರು ಪ್ರಯೋಜನವಾಗೋದಿಲ್ಲ ಎಂಬುದು. ಯಾಕಂದ್ರೆ ಡಿಎಚ್ಒ ಮೋಹನ್ ರವರೇ ನಕಲಿ ವೈದ್ಯರ ಬೆನ್ನೆಲುಬಾಗಿದ್ದಾರೆ ಎಂಬ ಮಾತು ಆರೋಗ್ಯ ಇಲಾಖೆ ಅಂಗಳದಲ್ಲೇ ಹರಿದಾಡ್ತಿದೆ. ಸರ್ಕಾರ ನೀಡೋ ಸಂಬಳಕ್ಕೆ ನಿಯತ್ತಿರಬೇಕು. ಲಂಚದ ಹಣಕ್ಕೆ ಕೈಯೊಡ್ಡಿ ಎಲ್ಲ ಅಕ್ರಮಗಳಿಗೂ ಅಸ್ತು ಅಂದ್ರೆ ಬಡವರ ಶಾಪ ಬಿಡುತ್ತೇನ್ರಿ? ತಿಂದ ಅನ್ನ ಜೀರ್ಣವಾಗ್ಬೇಕಲ್ಲ ಎಂದು ಎಷ್ಟೇ ಬುದ್ಧಿವಾದ ಹೇಳಿದ್ರು ಯಾರೊಬ್ಬರ ಮಾತು ಡಿಎಚ್ಒ ಕಿವಿ ಮೇಲೆ ಬೀಳ್ತಿಲ್ಲ. Because Kanchana ಸ್ವಾಮಿ ಕಾಂಚಾಣ. ಇದು ಮಂಡ್ಯ ಜಿಲ್ಲೆಯ ಸಾರ್ವಜನಿಕರು ವಾಹಿನಿಗೆ ಕರೆ ಮಾಡಿ ಹೇಳಿದ ನಗ್ನ ಸತ್ಯಗಳು. ಡಿಎಚ್ಒಗೆ ರಾಜಕೀಯ ನಾಯಕರೇ ಸಾಥ್ ನೀಡುತ್ತಿರುವಾಗ ಆರೋಗ್ಯಾಧಿಕಾರಿಗಳನ್ನ ಹಿಡಿಯೋಕಾಗುತ್ತಾ? ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸು. ಒಟ್ನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಪಡೆದ ಜಿಲ್ಲೆಯ ಜನರನ್ನ ದೇವರೇ ಕಾಪಾಡಬೇಕು. ಇನ್ನು ಈ ಕುರಿತು ಆರ್ಟಿಐ ಕಾರ್ಯಕರ್ತರೊಬ್ಬರು ನ್ಯಾಯಾಲಯದಲ್ಲಿ ದಾವೆ ಹೂಡಲು ಸಿದ್ಧರಾಗಿದ್ದು, ಅವರ ಕಾನೂನು ಹೋರಾಟಕ್ಕೆ ನಮ್ಮದೊಂದು ಶುಭ ಹಾರೈಕೆ.
ಇದು ನಂಬಿಕೆಯ ಪ್ರತಿಬಿಂಬ.